Sanju.
ದಿಗ್ವಿಜಯ ಲಕ್ಷ್ಮೀ ನರಸಿಂಹಸ್ವಾಮಿ ಭಗವಾನ್ ಕಿ, ವೇದಾಂತ ಗುರು ಮಹಾರಾಜ ಕಿ, ಆನಂದ ತೀರ್ಥ ಗುರು ಮಹಾರಾಜ ಕಿ, ಹೊಳಲ್ಕೆರೆ ನಿವಾಸ ಜಯತೀರ್ಥ ಗುರು ಮಹಾರಾಜ ಕಿ, ಸತ್ಯಜ್ಞಾನ ತೀರ್ಥ ಗುರು ಮಹಾರಾಜ ಕಿ, ಸತ್ಯವಿಘ್ನ ತೀರ್ಥ ಗುರು ಮಹಾರಾಜ ಕಿ, ಸತ್ಯಪ್ರಮೋದ ತೀರ್ಥ ಗುರು ಮಹಾರಾಜ ಕಿ, ಶ್ರೀ ಸತ್ಯಾತ್ಮ ತೀರ್ಥ ಸ್ವಾಮಿ ಮಹಾರಾಜ ಕಿ.
ಆ, ನನ್ನ ಹೆಸರು ವಿದ್ಯಾಧೀಶಾಚಾರ್ ಅಂತ, ಉತ್ತರಾದಿ ಮಠದ ನಾನು ನಿರ್ವಹಣಾಧಿಕಾರಿ. ಇಲ್ಲಿ ಇವತ್ತು ನರಸಿಂಹದೇವರ ಜಯಂತಿ ಉತ್ಸವ, ನರಸಿಂಹ ಜಯಂತಿ ಅಂತ ಪ್ರತಿ ವರ್ಷ ಅತ್ಯಂತ ವೈಭವದಿಂದ ಇಲ್ಲಿ ಮಾಡ್ತೇವೆ. ದಿಗ್ವಿಜಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ಉತ್ತರಾದಿ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಆದೇಶದಂತೆ ಅವರ ಆಜ್ಞೆಗೆ ಅನುಗುಣವಾಗಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಸುಮಾರು ಹದಿಮೂರು ವರ್ಷಗಳಿಂದ ಈ ಕಾರ್ಯಕ್ರಮ ಇಲ್ಲಿ ವೈಭವದಿಂದ ನೆರವೇರ್ತಾ ಇದೆ. ಪರಮ ಪೂಜ್ಯ ಶ್ರೀಪಾದಂಗಳವರೇ ಸ್ಥಾಪನೆ ಮಾಡಿದಂತಹ ಪರಮ ಪವಿತ್ರವಾದಂತಹ ದಿಗ್ವಿಜಯ ಲಕ್ಷ್ಮೀ ನರಸಿಂಹದೇವರು ದೇಶದ ನೂರ ಎಂಟು ನರಸಿಂಹ ಕ್ಷೇತ್ರಗಳ ವಿಶೇಷವಾದ ಸನ್ನಿಧಾನವನ್ನ ಇಲ್ಲಿ ಆವಾಹನೆ ಮಾಡಿ ಶ್ರೀಪಾದಂಗಳವರು ಈ ಸ್ಥಾಪನೆಯನ್ನ ಮಾಡಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಇಲ್ಲಿ ವೈಭವದಿಂದ ಕಾರ್ಯಕ್ರಮ ನೆರವೇರ್ತಾ ಇದೆ. ಬೆಳಿಗ್ಗೆ ಮಹಾಪಂಚಾಮೃತ ಕಾರ್ಯಕ್ರಮ ಸುಮಾರು ಎರಡೂವರೆ ಗಂಟೆಗಳ ಕಾಲ ಪಂಚಾಮೃತ ಕಾರ್ಯಕ್ರಮ ನೆರವೇರಿದೆ. ಇನ್ನು ಮೇಲೆ ರಥೋತ್ಸವ ಕಾರ್ಯಕ್ರಮ, ಅನೇಕ ಭಜನಾ ಮಂಡಳಿಗಳು, ನೂರಾರು ಭಕ್ತರು, ಸಾವಿರಾರು ಜನ ಸಂಖ್ಯೆಯಲ್ಲಿ ಇಲ್ಲಿ ಸೇರಿ ಈ ಉತ್ಸವವನ್ನ ಆಚರಿಸ್ತಾರೆ. ಪ್ರತಿ ವರ್ಷ ಸುಮಾರು ಹತ್ತರಿಂದ ಹನ್ನೆರಡು ಸಾವಿರದವರೆಗೆ ಭಕ್ತರು ಇಲ್ಲಿ ತೀರ್ಥಪ್ರಸಾದವನ್ನ ಸ್ವೀಕಾರ ಮಾಡ್ತಾರೆ. ಬೆಳಿಗ್ಗೆಯಿಂದ ಪ್ರಾರಂಭವಾಗಿ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಿರಂತರವಾಗಿ ಪ್ರಸಾದ ವಿತರಣೆ ಇಲ್ಲಿ ನಡೆಯುತ್ತೆ. ಮಜ್ಜಿಗೆ, ಪಾನಕ, ಕೋಸಂಬರಿ, ಈ ನಾನಾ ರೀತಿಯ ಪ್ರಸಾದಗಳನ್ನ ಬಂದ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಇಲ್ಲಿ ನಾವು ನಿವೇದನೆಯನ್ನ ಮಾಡ್ತೇವೆ. ಅಂತಹ ಒಂದು ದೊಡ್ಡದಾದಂತಹ ಉತ್ಸವ ಇಲ್ಲಿ ನೆರವೇರ್ತಾ ಇದೆ. ನನ್ನ ಸುತ್ತು ಅನೇಕ ಭಜನಾ ಮಂಡಳಿಗಳೆಲ್ಲ ಇಲ್ಲಿ ನಿಂತಿದ್ದಾರೆ. ಈಗ ರಥೋತ್ಸವ ಪ್ರಾರಂಭವಾಗತ್ತೆ. ಆ ರಥೋತ್ಸವದಲ್ಲಿ ಎಲ್ಲರೂ ಭಜನೆಯನ್ನ ಮಾಡ್ತಾ ಆ ನರಸಿಂಹದೇವರ ಗುಣಗಾನವನ್ನ ಮಾಡ್ತಾ ವೈಭವದಿಂದ ಈ ಉತ್ಸವವನ್ನ ಆಚರಿಸ್ತೇವೆ.
ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಯಾರಾದ್ರು ಅತಿಥಿಗಳು ಯಾರಾದ್ರು ಬಂದಿದ್ದಾರೆ?
ಆ, ಮುಖ್ಯ ಅತಿಥಿಗಳು ಪ್ರಾಯಃ ಈ ಭಾಗದ ಎಲ್ಲ ನಮ್ಮ ಶಾಸಕರು ಹಾಗೂ ಸಂಸದರು ಪ್ರತಿಯೊಬ್ಬರೂ ಪ್ರತಿ ವರ್ಷ ಇಲ್ಲಿ ಬಂದು ದರ್ಶನವನ್ನ ಪಡೀತಾರೆ. ಸಾಯಂಕಾಲ ವಿಶೇಷವಾದಂತಹ ತೊಟ್ಟಿಲು ಪೂಜೆ ಇರ್ತದೆ. ಆ ಸಂದರ್ಭದಲ್ಲಿ ಆ, ನಮ್ಮ ಪ್ರಾಂತದ ಎಲ್ಲ ಗಣ್ಯರು, ಆ, ಪತ್ರಿಕಾ ಮಾಧ್ಯಮದವರು, ಇನ್ನನೇಕ ರಾಜಕೀಯ ವ್ಯಕ್ತಿಗಳು, ಆ, ನ್ಯಾಯಾಧೀಶರು ಪ್ರತಿಯೊಬ್ಬರೂ ಕೂಡ ಪ್ರತಿ ವರ್ಷ ಇಲ್ಲಿ ಬಂದು ದರ್ಶನವನ್ನ ಮಾಡಿಕೊಳ್ತಾರೆ.